ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಒಂದು ಮಾಹಿತಿ ಕಣಜ ಅಂತೇಳಿ ನಾನು ಗೂಗಲಲ್ಲಿ ಟೈಪ್ ಮಾಡಿ ನಿಮಗೆ ಸರ್ಕಾರಿ ಯೋಜನೆಗಳು, ಆ ಯೋಜನೆಗಳು ನಮ್ಮ ನಮ್ಮ ನಾವು ಕೊಟ್ಟಿರ್ತಕ್ಕಂಥ ಲೆಟ್ರು ಎಲ್ಲೆಲ್ಲಿದೆ ಅಂಥೇಳಿ ನಾವು ನೋಡಬಹುದು. ಪ್ರತಿಯೊಂದು ಮಾಹಿತಿಯನ್ನು ನಾನು ನಿಮಗೆ ಡೈರೆಕ್ಟಾಗಿ ಲೈವ್ ಆಗಿ ಪಬ್ಲಿಕ್ಕಾಗಿ ನೋಡ್ತಕ್ಕಂಥ ಇದು. ಈಗಾಗಲೇ ನಾನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ತೋರಿಸಿದ್ದೀನಿ. ಈಗ ಕಂದಾಯ ಇಲಾಖೆ ಸಂಬಂಧಪಟ್ಟಂಗೆ ನೋಡ್ ತೋರಿಸ್ತಾ ಇದ್ದೀನಿ. ಆರ್ ಟಿ ಸಿಯನ್ನು ವೀಕ್ಷಿಸಿ, ಗ್ರಾಮ ನಕ್ಷೆಯನ್ನು ಡೌನ್ಲೋಡ್ ಮಾಡಿ, ಭೂಮಿಯ ರೂಪಾಂತರ ವರದಿ ಅಂತೇಳಿ, ಅಂದರೆ ನಾವು ಕೊಟ್ಟಿರ್ತಕ್ಕಂಥ ಲೆಟ್ರು ಅದು ಯಾವ ಥರ ಮತ್ತು ಭೂಮಿಯ ರೂಪಾಂತರ ಸಾರಾಂಶ ಯಾರಿಂದ ಯಾರಿಗೆ ಬಂತು ಅಂತೇಳಿ ಆ ಹೊಲ ಅದು ಸಂಬಂಧಪಟ್ಟಂಗೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಮತ್ತು download C L W S ಮತ್ತು download C L W S ರೈತರ ಇದು ಸರ್ಟಿಫಿಕೇಟು ಅವೆಲ್ಲವೂ ಸಿಗುತ್ತೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ನೇದಾಗಿ ಆರ್ ಟಿ ಸಿಯನ್ನು ಡೌನ್ಲೋಡ್ ಮಾಡ್ಕೊಳ್ತಕ್ಕಂಥದ್ದು, ಆರ್ ಟಿ ಸಿ ಯಾರ ಹೆಸರು ಮೇಲಿದೆ ಅಂತೇಳಿ ಇಲ್ಲಿ ವೀಕ್ಷಣೆ ಮಾಡಬಹುದು. ಓಕೆ, ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮವನ್ನು ನೀವು ತಗೋಬಹುದು. ಓಕೆ, ಅಲ್ಲಿ ತಗೊಂಡು ಅಲ್ಲಿ ಸರ್ವೆ ನಂಬರನ್ನು ಹಾಕಬೇಕಾಗುತ್ತೆ. ಓಕೆ, ಇಲ್ಲಿ ಹಾಕಿದರೆ ನಿಮ್ಗೆ ಈ ಮಾಹಿತಿ ಸಿಗುತ್ತೆ. ನೀವು ಪ್ರತಿಯೊಬ್ಬರು ಸಹಿತ ಪಬ್ಲಿಕ್ಕಾಗಿ ನೋಡ್ತಕ್ಕಂಥ ನಿಮ್ಮ ಮೊಬೈಲಲ್ಲೇ ಸಹಿತ ನೋಡಬಹುದು. ಓಕೆ, ನೆಕ್ಸ್ಟ್ ಗ್ರಾಮದ ನಕ್ಷೆಯನ್ನು ನಿಮ್ಮ ಊರಿಂದೇ ನಕ್ಷೆಯನ್ನು ನೋಡಬಹುದು, ಡೌನ್ಲೋಡ್ ಮಾಡಿಕೊಂಡು ನೋಡಬಹುದು. ಅಲ್ಲಿ ಸಹಿತ ನಾನು ನಿಮಗೆ ಡೀಟೇಲ್ಸ್ ಆಗಿ ತೋರಿಸ್ತೇನೆ. ಓಕೆ, ಬಳ್ಳಾರಿ ಜಿಲ್ಲೆ ತಾಲೂಕು ಸಹಿತ ತೊಗೊಂಡಿದ್ದೀನಿ. ಬಳ್ಳಾರಿ ತಾಲೂಕು ಹೋಬಳಿ ಬಂದು ಮೋಕ ಅಂತೇಳಿ, ಬಳ್ಳಾರಿ ಬೇಡ, ಬಳ್ಳಾರಿ ಬಳ್ಳಾರಿ ಹೋಬಳಿ ತೊಗೊಂಡಿದ್ದೀನಿ. ಮೋಸ್ಟ್ ಆಫ್ ಆಲ್ ಮೋಕ ತೊಗೊಳ್ತೀನಿ. ಓಕೆ, ಮೋಕ ಇಲ್ಲಿ ಬಂದು ಗೋಟೂರು ಅನ್ನೋ ಒಂದು ವಿಲೇಜ್ ತೊಗೊಂಡಿದ್ದೀನಿ. ಓಕೆ, ಸಲ್ಲಿಸಿ ಅಂತ ಹೊಡೆದ್ರೆ ನಿಮ್ಮ ಊರಿಂದ ಟೋಟಲ್ ನಕ್ಷೆ ಬಂದ್ಬಿಡುತ್ತೆ ನೋಡಿ. ಅಲ್ಲಿ ನಕ್ಷೆ ಮೇಲೆ ಕ್ಲಿಕ್ ಮಾಡಿ ಸಾಕು, ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮದ ಮತ್ತು ನಕ್ಷೆ ಡೌನ್ಲೋಡ್ ಆಗುತ್ತೆ. ಹಾಂ, ಬಂತು ನೋಡಿ. ಈ ಒಂದು ಗೋಟೂರು ಗ್ರಾಮದ ನಕ್ಷೆ. ಆ ಗೋಟೂರು ಟೋಟಲ್ ಎಷ್ಟು ಎಕರೆ ಇದೆ, ಎಷ್ಟು ಎಲ್ಲೇ ತನಕ ವಿಸ್ತೀರ್ಣ ವಿಸ್ತೀರ್ಣತೆಯಿಂದ ಕೂಡಿದೆ ಅನ್ನೋದು ಟೋಟಲ್ ಆಗಿ ರಸ್ತೆಗಳು, ಕಾಲುವೆಗಳು ಅವೆಲ್ಲ ಸಿಗ್ತವೆ ಆ ಒಂದು ನಕ್ಷೆಯಲ್ಲಿ. ನೀವು ಈ ನಕ್ಷೆಯನ್ನು ಡೌನ್ಲೋಡ್ ಮಾಡಿ ನಿಮ್ಮ ನಿಮ್ಮ ಮೊಬೈಲಲ್ಲೇ ನೋಡಬಹುದು. ಓಕೆ, ಇದು ಪಬ್ಲಿಕ್ ಪಬ್ಲಿಕ್ಕಾಗಿ ನೋಡ್ತಕ್ಕಂಥ ಒಂದು ವೆಬ್ಸೈಟು ಮಾಹಿತಿ ಕಣಜ ಅಂತೇಳಿ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಮಾಹಿತಿ ಕಣಜ ಅದರಲ್ಲಿ ನಮ್ಮ ಗ್ರಾಮದ ನಮ್ಮ ಗ್ರಾಮದ್ದೇ ನಾವು ನಕ್ಷೆಯನ್ನು ಈಗ ನೋಡ್ತಕ್ಕಂಥ ಒಂದು ನೋಡಿದ್ವಿ. ನೆಕ್ಸ್ಟು ಭೂಮಿಯ ರೂಪಾಂತರ ವರದಿ ಅಂತೇಳಿ, ಅಲ್ಲಿ ಭೂಮಿ ನಮ್ಮ ವರದಿ ನಾವು ಸಲ್ಲಿಸಿರ್ತಕ್ಕಂಥ ಅರ್ಜಿ ಯಾವ ಹಂತದಲ್ಲಿದೆ ಅನ್ನೋದು ಅನ್ನೋದ್ರ ಕುರಿತು ನಾನು ತೋರಿಸ್ತೇನೆ. ಜಿಲ್ಲೆ, ತಾಲೂಕು, ಹೋಬಳಿ, ನೆಕ್ಸ್ಟ್ ಬಂದು ಗ್ರಾಮದ ಹೆಸರು, ಅಲ್ಲಿ ಎಷ್ಟು ಅರ್ಜಿಗಳು ಬಂದಿದ್ದಾವೆ ಅನ್ನೋದೇ ಗೊತ್ತಾಗ್ಬಿಡುತ್ತೆ ಆ ಗ್ರಾಮದ ಮೇಲೆ. ಈ ಒಂದು ಯಾರ ಹಂತದಲ್ಲಿದೆ ಅಂತಲೂ ಗೊತ್ತಾಗುತ್ತೆ. ರೂಪಾಂತರ ಪೆಂಡೆನ್ಸಿ ವಿವರಗಳಿದು ಗೊಟ್ಟೂರು ಗ್ರಾಮದ್ದು. ಓಕೆ, ಸಲ್ಲಿಸಿ ಅಂತ ಹೊಡೆದ್ರೆ ಎಷ್ಟು ಅರ್ಜಿಗಳಿದ್ದಾವೆ, ಒಂದೇ ಒಂದು ಅರ್ಜಿ ಇದೆ ನೋಡಿ. ಅದು ನೋಡಿ, ಹೋಬಳಿ, ಗ್ರಾಮ, ಅರ್ಜಿ ಸಂಖ್ಯೆ, ವಹಿವಾಟಿನ ಸಂಖ್ಯೆ ಅಂದರೆ ಅರ್ಜಿ ನಿಮ್ಮದು ಅದು ವಹಿವಾಟಿನ ಸಂಖ್ಯೆ, ಆ ಫೈಲ್ ನಂಬರು, ವಹಿವಾಟು ಆರಂಭಿಸಿದ ದಿನಕ್ಕೆ ನೀವು ಯಾವತ್ತು ಅರ್ಜಿ ಹಾಕಿದ್ರಿ, ವಹಿವಾಟಿನಲ್ಲಿ ಒಳಗೊಂಡಿರುವ ಸರ್ವೆ ನಂಬರು ಅದು ಯಾರ್ದು ಅನ್ನೋದು ಸಿಗುತ್ತೆ, ಎಮ್ ಆರ್ ಸಂಖ್ಯೆನೂ ಸಿಗುತ್ತೆ, ಮತ್ತು ರೂಪಾಂತರ ನೋಂದಾಯಿತ ಸಂಖ್ಯೆ ಮತ್ತು ರೂಪಾಂತರ ನೋಂದಾಯಿತ ದಿನಾಂಕ ದಿನಾಂಕ ರೂಪಾಂತರ ಪ್ರಕಾರ ಖಾತೆ ಬದಲಾವಣೆಗಾಗಿ ಅರ್ಜಿ ಸಲ್ಲಿಸ್ಯಾರ. ಈ ಮೊಟೇಷನ್ ಸ್ಥಿತಿ ಆರ್ ಐ ಆದೇಶ ಅಂದರೆ ಆರ್ ಐ ಲಾಗಿನಲ್ಲಿ ಇದೆ. ಆರ್ ಐ ಆದೇಶ ಸ್ವೀಕೃತಿಗಾಗಿ ಆಪರೇಟರ್ ಲಾಗಿನಲ್ಲಿ ಬಾಕಿ ಇದೆ. ಸ್ವಾಧೀನ ಪ್ರಕಾರ ಪೌತಿಗಾಗಿ ಸಲ್ಲಿಸ್ಯಾರ ಮತ್ತು ನ್ಯಾಯಾಲಯದ ಪ್ರಕಾರ ವೈಯಕ್ತಿಕ, ನ್ಯಾಯಾಲಯದ ಐತೆ ಅಂದರೆ ಇಲ್ಲ, ವೈಯಕ್ತಿಕ ಅಂತ ಐತೆ. ಓಕೆ, ಇಷ್ಟು ನೀವು ಮಾಹಿತಿಯನ್ನು ನಿಮ್ಮ ನಿಮ್ಮ ನೀವು ಸಲ್ಲಿಸಿರ್ತಕ್ಕಂಥ ಅರ್ಜಿಗಳಂತೆ ನಿಮ್ಮ ಲ್ಯಾಂಡಿಗೆ ಸಂಬಂಧಿಸಿದಂತೆ ನೀವು ನೋಡಬಹುದು. ಪ್ರತಿಯೊಂದು ವಿಲೇಜ್ ಸಹಿತ ನೋಡಬಹುದು. ಅಲ್ಲಿ ಒನ್ ಪೇಜ್ ಇತ್ತಂದರೆ ನೂರು ಪೇಜ್ ತನಕ ಎಲ್ಲ ನೋಡಬಹುದು. ಓಕೆ, ಮತ್ತು ಬೇರೆ ವಿಲೇಜು ಸಹಿತ ನೀವು ನೋಡ್ಬೋದು. ಇದೇ ಥರ ನಾನು ಒಂದು ಜಸ್ಟು ನಾನು ಎಕ್ಸಾಂಪಲ್ ಆಗಿ ತೊಗೊಳ್ತಾ ಇದ್ದೀನಿ. ಆ ವಿಲೇಜು ಎಷ್ಟು ಅರ್ಜಿಗಳು ಲ್ಯಾಂಡಿಗೆ ಸಂಬಂಧಿಸಿದಂತೆ ಪೆಂಡೆನ್ಸಿ ಕೇಸುಗಳು ಈ ಒಂದು ಯಾರ್ಯಾರು ಲಾಗಿನಲ್ಲಿ ಇದ್ದಾವೆ ಅನ್ನೋದು ನಾವು ನೋಡಬಹುದು. ನೋಡಿ, ಪ್ರತಿಯೊಂದು ರೂಪಾಂತರ ಸಂಖ್ಯೆ ಆಗಲಿ, ರೂಪಾಂತರ ನೋಂದಾಯಿತ ದಿನಾಂಕ ನಾವು ಯಾವ ಯಾವತ್ತು ಎಂಟ್ರಿ ಮಾಡಿಸಿದ್ವಿ ಮತ್ತು ರೂಪಾಂತರ ಪ್ರಕಾರ ಖಾತೆ ಬದಲಾವಣೆಯಾಗಿ ಕೊಟ್ಟಾರ ಅವರು. ಮತ್ತು ಮೊಟೇಷನ್ ಸ್ಥಿತಿ, ತಕರಾರಿನ ತೀರ್ಪು ದಾಖಲಿಸಲು ಶಿರಸ್ತೇದಾರರ ಲಾಗಿನ್ನಲ್ಲಿ ಬಾಕಿ ಇದೆ. ಸ್ವಾಧೀನ ಪ್ರಕಾರ ಪೌತಿ, ಅದು ಪೌತಿ ಪೌತಿ ಇತ್ತು, ಬಟ್ ತಕರಾರು ಅರ್ಜಿ ಕೊಟ್ಟಾರ. ನೆಕ್ಸ್ಟು ತಕರಾರಿನ ತೀರ್ಪು ದಾಖಲಿಸಲು ಹಾಗೆ ಅದೇ ಥರ ಎಷ್ಟು ಕೇಸ್ಗಳಿದೆ ನೋಡಿ. ಆರ್ ಐ ಆದೇಶ ಲಾಗಿನ್ನಲ್ಲಿದೆ ಮತ್ತು ತಕರಾರು ತೀರ್ಪು ದಾಖಲೆ ಶಿರಸ್ತೇದಾರರ ಲಾಗಿನ್ನು ಮತ್ತು ತಕರಾರು ತೀರ್ಪಿಂದು ಪ್ರತಿಯೊಂದು ಅಷ್ಟೇ ಯಾವ್ಯಾವ ಇದ್ದಾವೆ ಅವು ಲಾಗಿನ್ನಲ್ಲೇ ಎಂಟ್ರಿ ಮಾಡಲಿಕ್ಕೆ ಅವ್ರ ಲಾಗಿನ್ನಲ್ಲಿ ಪೆಂಡಿಂಗ್ ಇದ್ದಾವೆ. ಓಕೆ ಫ್ರೆಂಡ್ಸ್, ಈಗ ಮತ್ತೆ ನಾನು ಒಂದು ವಿಷಯ ಬ್ಯಾಕ್ ಹೋಗಿ ನಾನು ತೋರಿಸ್ತೇನೆ. ಇನ್ನೊಂದು ವಿಲೇಜ್ ಯಾವುದಾದ್ರೂ ಒಂದು ವಿಲೇಜ್ ನೀವು ತೊಗೊಳೋದಾದರೆ, ಈಗ ಒಂದು ನ ಬೇರೆ ವಿಲೇಜ್ ತೊಗೊಂಡಿದ್ದೆ, ಈಗ ಮತ್ತೆ ಇನ್ನೊಂದು ವಿಲೇಜ್ ಅದೇ ಥರ ಭೂಮಿಯ ರೂಪಾಂತರ ವರದಿಯನ್ನು ನೋಡಬಹುದು. ಮತ್ತು ಗೋ ಬ್ಯಾಕ್ ಬಂದು ಸಾರಾಂಶದ ವರದಿ ಅಂದರೆ ಈ ಹೊಲ ಯಾರಿಂದ ಫಸ್ಟಿಂದ ಈ ಆನ್ಲೈನ್ ಏನೇನು ಬಂತು ಮಾಹಿತಿ ಅಲ್ಲಿಂದ ಇಲ್ಲಿಯವರೆಗೆ ಯಾರಿಂದ ಎಲ್ಲಿ ಯಾರಿಗೆ ಬದಲಾವಣೆ ಆಯಿತು ಅನ್ನೋ ಟೋಟಲ್ ಮಾಹಿತಿ ಇಲ್ಲಿರುತ್ತೆ. ನೀವು ಈ ವಿಷಯವನ್ನು ನೋಡಿದರೆ ಸಾಕು, ನಿಮ್ಮ ಲ್ಯಾಂಡು ಮೊದಲು ಯಾರ ಹೆಸರಿಗಿತ್ತು, ಯಾರ ಹೆಸರ ಮೇಲೆ ಬದಲಾವಣೆ ಆಯಿತು ಅನ್ನೋದು ಪ್ರತಿಯೊಂದು ತೋರಿಸ್ತಾ ಇದ್ದೇನೆ ನೋಡಿ. ಒಂದು ಜಸ್ಟ್ ಓಕೆ, ಬಂತು ನೋಡಿ ಮಾಹಿತಿ. ಪ್ರತಿಯೊಂದು ಮಾಹಿತಿ ಸಹಿತ ಇಲ್ಲಿದೆ. ಪ್ರತಿಯೊಂದು ಮಾಹಿತಿ, ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ ಮತ್ತು ಸರ್ವೆ ನಂಬರ್ ಪ್ರತಿಯೊಂದೂ ಸಿಗುತ್ತೆ ಇಲ್ಲಿ ಮಾಹಿತಿ. ಫ್ರೆಂಡ್ಸ್, ಇದು ಮಾಹಿತಿ ಕಣಜ ಅಂತೇಳಿ. ಈ ಮಾಹಿತಿ ಕಣಜದಲ್ಲಿ ನೋಡಿ ಯಾರಿಂದ ಯಾರಿಗೆ ಬಂತು ಅನ್ನೋದು, ಯಾವ ವರ್ಷ ಎಲ್ಲ ಪ್ರತಿಯೊಂದು ವರ್ಷವೂ ಇದೆ. Serial number, survey number, transaction year, transaction number, M R number, mutation type, acquisition type ಮತ್ತು ತಹಸೀಲ್ದಾರ್ ಅಪ್ರೂವ್ ಡೇಟು, ಪ್ರತಿಯೊಂದು ಮಾಹಿತಿ ಇಲ್ಲಿ ಸಿಗುತ್ತೆ ನೋಡಿ. ಪ್ರತಿಯೊಂದು ಇಯರ್ ಟು ಇಯರ್ ನೋಡಿ. ಅಕ್ವಿಸಿಷನ್ ಟೈಪ್ ಯಾವುದಕ್ಕೆ ವಿಭಾಗಕ್ಕೆ ಸಲ್ಲಿಸ್ಯಾರ, ಇದು ಅಂದರೆ ಪಾಲು ವಿಭಾಗ, ಅಂದರೆ ಅಣ್ಣ ತಮ್ಮರು ಯಾರಾದರೂ ಇದ್ದರೆ ವಿಭಾಗ ಮಾಡ್ಕೊಳ್ತಿದ್ದಾರೆ. ಅದು ಲಾಸ್ಟ್ ಫೈನಲ್ ಆರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು. ಮತ್ತು ಆಧಾರ ಭೋಗ್ಯ ಯಾರ ಹೆಸರು ಮೇಲಿದೆ ಅದು, ಹಕ್ಕು ಮತ್ತು ಋಣ, ಅದು ಅಕ್ವಿಷನ್ ಟೈಪು, ಮೊಟೇಷನ್ ಟೈಪ್. ಹ್ಞೂ ನೋಡಿ ಯಾವ ಕೋರ್ಟ್ ಆದೇಶ ಆಯಿತು, ಯಾರ ಕಡೆಯಿಂದ ಯಾವ ಕೋರ್ಟ್ ಆಯಿತು, ಯಾರ ಹೆಸರು ಬದಲಾವಣೆ ಆಯಿತು, ಕ್ರಯ ಆಯಿತು. ನೋಡಿ ಪ್ರತಿಯೊಂದು ಒಂದೇ ಒಂದು ಸರ್ವೆ ನಂಬರ್ದಿದು, ಯಾರಿಂದ ಯಾರಿಗೆ ಹೆಂಗೆ ಬಂತು ಅನ್ನೋದು ಪ್ರತಿಯೊಂದು ಮಾಹಿತಿ ಇಲ್ಲಿ ಸಿಗುತ್ತೆ. ಇದು ಮಾಹಿತಿ ಕಣಜದಲ್ಲಿ ಮಾತ್ರ. ಇದು ವರದಿಯ ಸಾರಾಂಶ. ಓಕೆ, ಇನ್ನೂ ಡೀಟೇಲ್ಸ್ ಇದೆ ನೋಡಿ, ಇನ್ನೂ ಕೆಳಗಡೆ ಇನ್ನೂ ಸಾಕಷ್ಟು ವಿಷಯ ಇದೆ. ಬದಲಾವಣೆ ರೀತಿ, ತಿಳುವಳಿಕೆ ಚೀಟಿ, ಸ್ವಾಧೀನ ರೀತಿ, ವಿಭಾಗ, M R number, approve date, mutation ಸ್ಥಿತಿ, ಅಂಗೀಕರಿಸಿರ್ತಕ್ಕಂಥದ್ದು, ಪ್ರತಿ ಒಂದು ಮಾಹಿತಿ ಸಿಗುತ್ತೆ ರೀ. ನೋಡಿ ಎಲ್ಲ ಡೇಟು, ಅಪ್ರೂವ್ಡು, ಮುಟೇಷನ್ ಅಂಗೀಕರಿಸಿದ್ದು. ನಿಮಗೆ ಇಲ್ಲಿ ಯಾವ ಮಾಹಿತಿ ಸಹಿತ ಗೊತ್ತಿಲ್ಲ ಅನ್ನಂಗಿಲ್ಲ, ಎಲ್ಲ ಮಾಹಿತಿ ನಿಮ್ಮ ಮೊಬೈಲಲ್ಲೇ ಸಿಗುತ್ತೆ. ನೀವು ಆರಾಮಾಗಿ ನೋಡಬಹುದು ಎಲ್ಲಿ ಪ್ರತಿಯೊಂದು ವಿಷಯ. ಯಾರಿಗಾದರೂ ನಿಮಗೆ ಇನ್ನೂ ನೋಡಬೇಕಂತಿತ್ತಂದರೆ ಬೇಕಾದ್ರೆ ನನಗೆ ಈ ಒಂದು ವಿಡಿಯೋ ಕೆಳಗಡೆ ಕಾಮೆಂಟ್ ಮೂಲಕ ತಿಳಿಸಿ, ಈ ವಿಷಯ ನಾನು ನೋಡಬೇಕು ಎಲ್ಲಿ ಸಿಗುತ್ತೆ ಅಂತೇಳಿ. ಬೇಕಾದ್ರೆ ನಾನು ಅದಕ್ಕೂ ಸಂಬಂಧಪಟ್ಟಂಗೆ ನಾನು ವಿಡಿಯೋ ಮಾಡಿ ಹಾಕ್ತೇನೆ ಬೇಕಾದರೆ. ಓಕೆ ಫ್ರೆಂಡ್ಸ್, ನೋಡಿ ನೆಕ್ಸ್ಟು ಸರ್ವೆ ನಂಬರು ನೋಡಿ, ಸರ್ವೆ ನಂಬರು, ಸ್ವಾಧೀನದಾರರ ಹೆಸರು, ವಿಸ್ತೀರ್ಣ, ಖಾತೆ ನಂಬರು, ಸ್ವಾಧೀನತೆಯ ರೀತಿ, ಹಕ್ಕುಗಳು, ಋಣಗಳು, ಸ್ಥಿತಿ. ನೋಡಿ ಲಾಸ್ಟ್ ಫೈನಲ್ಲು ಮಾನ್ಯ ಸಹಾಯಕ ಆಯುಕ್ತರು ಬಳ್ಳಾರಿಯವರ ಆದೇಶ, ಅಪೀಲ್ ಒಂದು ಕೋರ್ಟ್ ಆರ್ಡರ್ ಆಗೈತೆ.
ಓಕೆ, ನೋಡಿ ಯಾರಿಂದ ಯಾರಿಗೆ ಬಂತು ನೋಡು, ಅವರೆಲ್ಲ ಹೆಸರುಗಳು ತೆಗೆದುಹಾಕಲಾಗಿದೆ. ಅದು ತೆಗೆದಿರ್ತಕ್ಕಂಥದ್ದು ಯಾವ ಯಾವ ಟೈಮ್ನಲ್ಲಿ ಅವ್ರ ಹೆಸರುಗಳು ತೆಗೆದಿದ್ದಾರೆ ಅನ್ನೋದು, ಈಗ ಮತ್ತು ಯಾರ್ಯಾರ ಹೆಸರು ಸೇರ್ಪಡೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ ಇಲ್ಲಿ. ನೋಡಿ, ಇನ್ನೂ ಮಾಹಿತಿ ಇದೆ. ಮತ್ತು ಸರ್ವೆ ನಂಬರ್ ಸೇತು ಇದು ಯಾವುದು, ಕೇತುವಾರು ವಿಸ್ತೀರ್ಣ ವಿವರ, ಎಷ್ಟು ಎಕರೆ ಇದೆ, ಎಷ್ಟು ಎಕರೆ ಇಲ್ಲ, ಪ್ರತಿಯೊಂದು ಆ ಹೊಲದ್ದು ಯಾವ ಭೂಮಿ, ಇನಾಮ್ ಭೂಮಿ ಮತ್ತು ಮಣ್ಣು, ಕಪ್ಪು ಮಣ್ಣು, ರೆಡ್ ಸಾಯಿಲ ಯಾವುದನ್ನೋದು ಗೊತ್ತಾಗುತ್ತೆ ಅದರಲ್ಲಿ. ಮತ್ತು ಆ ಹೊಲದಲ್ಲಿ ಏನು ಬೆಳೆಸ್ತೀವಿ ಅನ್ನೋದು ಇರುತ್ತೆ ಪ್ರತಿಯೊಂದು. ಮತ್ತು ಸ್ವಾಧೀನದಾರರ ಹೆಸರು ನೋಡಿ, ಈಗ ಲಾಸ್ಟ್ ಸ್ವಾಧೀನದಾರರ ಹೆಸರು ಈಗ ಯಾರ ಹಂತದಲ್ಲಿದೆ ಅನ್ನೋದು, ಪ್ರೆಸೆಂಟು ಫಸ್ಟ್ ಯಾವ್ದು ಇರುತ್ತಲ್ವೋ ಅದನ್ನೇ, ಕೆಳಗಿಂದೆಲ್ಲ ಅವೆಲ್ಲ ಹೋಗಿದ್ದಾವೆ ಹಳೆವು. ನೋಡಿ, ಇದೆಲ್ಲ public mode, public mode public ಮೋಡ್ನಲ್ಲಿ ಪಬ್ಲಿಕ್ಕಾಗಿ ನೋಡ್ತಕ್ಕಂಥದ್ದು, ಯಾವುದೇ ಮುಚ್ಚುಮರೆ ಇಲ್ಲ. ನನ್ನ ನನ್ನ ಹೊಲದು ನಿನ್ನ ಹೊಲದು ಯಾರು ಯಾರು ನೋಡಿದ್ದಾರೆ ಅನ್ನೋದು ಇದರಲ್ಲಿ ಯಾವ ಸಂಬಂಧ ಇಲ್ಲ. ಸರ್ಕಾರದವರೇ ಗೌರ್ಮೆಂಟ್ ಒಂದು ಲೀಗಲ್ ಆಗಿ ಪಬ್ಲಿಕ್ ಪಬ್ಲಿಕ್ಸೇ ನೋಡೋ ಥರ, ಪಬ್ಲಿಕ್ಸ್ ನೋಡಲಿ ಅನ್ನೋ ಒಂದು ಉದ್ದೇಶದಿಂದಲೇ ಇದೆಲ್ಲದು ಮಾಡಿಕೊಟ್ಟಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರದವರು. ಯಾರು? ನಮ್ಮ ಕರ್ನಾಟಕ ಗೌರ್ಮೆಂಟ್. ನೋಡಿ, ಪ್ರತಿಯೊಂದು ವಿಷಯ ಇಲ್ಲಿ ಲಾಸ್ಟ್ ತಂದು ನಾವು ನಿಲ್ಲಿಸಿದ್ದೇವೆ ಈಗ. ಓಕೆ, ನೋಡಿ, ತಹಶೀಲ್ದಾರರು ಯಾವಾಗ ಯಾವ ಸಮಯದಲ್ಲಿ ಏನೇನು ಆದೇಶವನ್ನು ಮಾಡಿದರು ಅನ್ನೋದ್ರದ್ದು ಇದೆ. ಇಷ್ಟು ವಿಷಯವನ್ನು ನಾವು ನೋಡಿದ್ವಿ. ನೆಕ್ಸ್ಟ್ ಬಂದು ನೆಕ್ಸ್ಟ್ ಗೋ ಬ್ಯಾಕ್ ಬಂದು ಗೋ ಬ್ಯಾಕ್ ಬರೋಣ. ಇದು ರೂಪಾಂತರ ಸಾರಾಂಶ ವರದಿಯ ವೀಕ್ಷಣೆ ನೋಡಿದ್ವಿ. ಈಗ download C L W S ಮಾಹಿತಿ, ಸಿ ಎಲ್ ಡಬ್ಲ್ಯೂ ಎಸ್ ರೈತರ ಅರ್ಹತೆ ಅದೆಲ್ಲ ಒಂದು ಮಾಹಿತಿ ಸಿಗುತ್ತೆ. ಸಿ ಎಲ್ ಡಬ್ಲ್ಯೂ ಎಸ್ ಪಡಿತರ ಚೀಟಿ ಸಂಖ್ಯೆ, ಆಧಾರ್ ಸಂಖ್ಯೆ. ನಾನು ಸುಮ್ಮನೆ ಜಸ್ಟ್ ಆಧಾರ್ ಸಂಖ್ಯೆ ಹಾಕ್ತೇನೆ. ನಂದು ಯಾವುದೇ ರೀತಿಯಲ್ಲಿ ಇದರಲ್ಲಿ ನಮ್ಮ ಮಾಹಿತಿ ಸಿಗೋದಿಲ್ಲ.
ಅದ್ರದ್ದು ಹಾಕಿದರೆ ನಿಮ್ಮ ಲ್ಯಾಂಡಿಗೆ ಸಂಬಂಧಪಟ್ಟಂಗೆ ಆಧಾರ್ ಕಾರ್ಡ್ ಲಿಂಕ್ ಆಯಿತಂದರೆ ಸಿ ಎಲ್ ಡಬ್ಲ್ಯೂ ಎಸ್ ನೀವು ಅದನ್ನು ನೋಡ್ಕೋಬಹುದು. ನೆಕ್ಸ್ಟ್ ಬಂದು C L W S I D ಪಡಿತರ ಚೀಟಿ ಸಂಖ್ಯೆ ಏನಾದರೂ ನಿಮ್ಮ ಕಡೆ ಇತ್ತಂದರೆ ನೀವು ಅಲ್ಲಿ ಹಾಕಿ ಚೆಕ್ ಮಾಡ್ಬೋದು. ಗೋ ಬ್ಯಾಕ್ ಬಂದು ಸಿ ಎಲ್ ಡಬ್ಲ್ಯೂ ಎಸ್ ರೈತರ ಒಂದು ಅರ್ಹತಾ ಪಟ್ಟಿಯನ್ನು ನಾವು ನೋಡ್ತೇವೆ. ಒಂದು ಜಿಲ್ಲೆ, ದಯವಿಟ್ಟು ಬ್ಯಾಂಕ್ ಹೆಸರನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಆ ಬ್ಯಾಂಕ್ನಲ್ಲಿ ನಿಮ್ಮದು ಎಷ್ಟು ಸಾಲ ಇದೆ, ಬೇರೆ ಯಾರ್ದಾಗಲಿ ನೀವು ಸಾಲನ ನೋಡಬಹುದು. ಯಾವುದೇ ಬ್ಯಾಂಕನ್ನು ನೀವು ಜಸ್ಟ್ ನಾನು ಒಂದು ಬ್ಯಾಂಕ್ ಸೆಲೆಕ್ಟ್ ಮಾಡಿದ್ದೇನೆ. ಅವರು ಕ್ರಮ ಸಂಖ್ಯೆ, ರೈತರ ಹೆಸರು, ಗ್ರಾಹಕರ I D, ಸಾಲ ಖಾತೆ ಸಂಖ್ಯೆ, ಬ್ಯಾಂಕ್ ಅಕೌಂಟ್ ಅದು, ಸಾಲದ ಪ್ರಕಾರ ಯಾವ ನಮಗೆ ಸಾಲ ಕೊಟ್ಟಿದ್ದಾರೆ, ಸಾಲ ಮಂಜೂರು ಮಾಡಿದ ದಿನಾಂಕ ಮತ್ತು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಹದಿನೇಳರಂತೆ ಜಾತಿ ಬಾಕಿ ಉಳಿದಿರುವ ಸಾಲದ ಮೊತ್ತ, ಎಷ್ಟು ಬಾಕಿ ಉಳಿಸ್ಕೊಂಡಿದ್ದಾರೆ ಆ ವ್ಯಕ್ತಿಗಳಂತೇಳಿ ನಾವು ಪಬ್ಲಿಕ್ಕಾಗಿಯೇ ಪ್ರತಿಯೊಂದು ಬ್ಯಾಂಕ್ದವರು ಪ್ರತಿಯೊಬ್ಬ ವ್ಯಕ್ತಿಯ ಸತೆ ನಾವು ಮಾಹಿತಿಯನ್ನು ನೋಡಬಹುದು. ಯಾರಾದರೂ ಸುಳ್ಳು ಹೇಳ್ತಾ ಇದ್ದರೆ ನಾವೇ ನೋಡ್ಬೋದು, ಇಲ್ಲ ನಮ್ಮ ಸಾಲ ಎಷ್ಟಾಗಿದೆ ನಾವು ಅಂಥೇಳಿ ಸಹಿತ ನಾವು ನೋಡ್ಬೋದು. ಓಕೆ, ಜಸ್ಟು ನಾನು ನನ್ನ ಹೆಸ್ರ ಮೇಲೆ ಸರ್ಚ್ ಮಾಡಲಿಕ್ಕೆ ನೋಡ್ತಾ ಇದ್ದೀನಿ, ಬಟ್ ನನ್ನ ಹೆಸ್ರ ಮೇಲೆ ಯಾವುದೇ ಸಾಲ ಇಲ್ಲ, ಅದಕ್ಕೆ ಬಂದಿಲ್ಲ. ಓಕೆ, ನೀವು ಪ್ರತಿಯೊಬ್ಬರೇ ಯಾವುದೇ ಒಂದು ಬ್ಯಾಂಕನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಮ್ಯಾನೇಜರು ಅನುಮೋದಿಸಿದಾರಾ ಇಲ್ಲ ಅನ್ನೋದ್ರ ಕುರಿತು ಸಹಿತ ನಾವು ನೋಡ್ಬೋದು. ಎಷ್ಟು ಸಾಲ ಇದೆ, ಇನ್ನು ಎಷ್ಟು ಬಾಕಿ ಉಳ್ಕೊಂಡಿದೆ, ಯಾವುದ್ರ ಮೇಲೆ ನಾವು ಲೋನ್ ತಗೊಂಡಿದ್ವಿ, ಅಗ್ರಿಕಲ್ಚರ್ ಲೋನಾ ಇಲ್ಲ ಪರ್ಸ್ನಲ್ ಲೋನಾ, ಬೇರೆ ಎಲ್ಲ ಮಾಹಿತಿ ಸಹಿತ ನಮಗೆ ಇಲ್ಲಿ ಸಿಗ್ತದೆ. ಬೇರೆ ಪ್ರಪಂಚದ ನೀವು ಯಾವುದೇ ಬ್ಯಾಂಕ್ ಇರಲಿ, ನಮ್ಮ ಇಂಡಿಯಾದ ಯಾವುದೇ ಬ್ಯಾಂಕ್ ಇರಲಿ, ಆ ವ್ಯಕ್ತಿಯ ಒಂದು ಲೋನನ್ನು ನಾವು ನೋಡಬಹುದು. ಆ ವ್ಯಕ್ತಿಯ ಸಾಲ ಎಷ್ಟಿದೆ ಆ ಬ್ಯಾಂಕ್ನಲ್ಲಿ ಅಂತೇಳಿ ನಾವು ನೋಡಬಹುದು. ಓಕೆ ಫ್ರೆಂಡ್ಸ್, ನಿಮಗೆ ಇಲ್ಲಿ ಮಾಹಿತಿ ಸಿಗ್ತದೆ. ಪ್ರತಿಯೊಬ್ಬರಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೇನೆ. ನಮ್ಮ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಈ ಮಾಹಿತಿಯನ್ನು ತೋರಿಸ್ತಾ ಇದ್ದೀನಿ. Okay, thank you, thank you very much.